ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ನೀವು ನಮ್ಮ ಚಾನಲನ್ನು ಮೊಟ್ಟ ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಿದ್ರೆ like ಮಾಡಿ, Comment ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ Follow ಅಪ್ ಮಾಡಿ, like ಮಾಡಿ. ಸ್ನೇಹಿತರೆ, ನೀವು ಕೇಳಿರೋಂತಹ ಪ್ರಶ್ನೆ, ಗುರುಗಳೇ, ನಮ್ಮ ಮನೇಲಿ ಯಾರೋ ತಪ್ಪು ಮಾಡಿದ್ರೆ ಯಾರಿಗೋ ಶಿಕ್ಷೆ ಬೀಳುತ್ತೆ, ಇದನ್ನು ತಡೆಗಟ್ಟೋದು ಹೇಗೆ, ಇದರಿಂದ ಹೊರಗೆ ಬರೋದು ಹೇಗೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಕೇಳಿದಂಥವ್ರು ಹೆಣ್ಣ ಗಂಡ ಅದು ಗೊತ್ತಿಲ್ಲ, ಆದರೆ ಈ ರೀತಿ ನಡೆಯೋದಂತೂ ಘಟನೆ ನನಗೆ ಅರ್ಥ ಆಯಿತು. ಬಟ್ ನೀವು ಪರಿಪೂರ್ಣವಾಗಿ ಪ್ರಶ್ನೆಯನ್ನು ಪೂರ್ಣಗೊಳಿಸಿಲ್ಲ, ದಯಮಾಡಿ ಆ ರೀತಿ ಮಾಡಬೇಡಿ. Voice ಮೆಸೇಜ್ ಬೇಕಾದರೆ 2 ನಿಮಿಷ ಕಳಿಸಿ, 3 ನಿಮಿಷ ಕಳಿಸಿ, ಪ್ರಶ್ನೆಯನ್ನು ಪೂರ್ಣಗೊಳಿಸಿ. ಅರ್ಧಂಬರ್ಧ ವಿಚಾರಗಳು ತಿಳಿದ್ರೆ ಅದನ್ನು ಹೇಳೋದು ಕಷ್ಟ ಆಗುತ್ತೆ. ಬಟ್ ನಿಮ್ಮ ಸಬ್ಜೆಕ್ಟ್ ನನಗೇನು ಅನ್ನೋದು ಗೊತ್ತಾಯಿತು. ಹಳ್ಳಿ ಕಡೆ ಒಂದು ಗಾದೆ ಇದೆ, ಲೋಟದಲ್ಲಿ ನೀರು ಬಿದ್ದೋಯ್ತು ಮಂಚದ ಮೇಲೆ, ಅದಕ್ಕೆ ಮಂಚಕ್ಕೆ ಹೊಡಿತಾವನೆ. ಸೊ ಮಂಚನ ಎತ್ಬಿಟ್ಟು ಚೆನ್ನಾಗಿ ಬಾರಿಸ್ತಾವನೆ. ಯಾಕೆ ಅಂತಂದರೆ ನೀರು ಯಾಕೆ ಬೀಳಿಸ್ತೆ ಅಂತ. ಮಂಚ ಬೀಳಿಸಿಲ್ಲ, ಲೋಟದಿಂದ ನೀರು ಚೆಲ್ಲೋಯ್ತು. ಇದು ಲೋಟದ ತಪ್ಪು ಅಂತ ಹೇಳಿದ್ರೆ ಅವನು ಮಂಚಕ್ಕೆ ಹೊಡೆಯೋದು ಬಿಟ್ಬಿಟ್ಟು ಲೋಟಕ್ಕೆ ಹೊಡಿತಾವನೆ. ಲೋಟ ತಂತಾನಾಗೆ ಬೀಳುತ್ತಾ? ಖಂಡಿತವಾಗ್ಲಿಲ್ಲ. ಅದನ್ನು ಇಟ್ಟಂಥ ರೀತಿ ನೀತಿ ಸರಿ ಇಲ್ಲ, ಅಥವಾ ಇಟ್ಟೋರು ಅದನ್ನು ಬೀಳಿಸಿರ್ತಾರೆ. ಈಗ ಯಾರಿಟ್ಟಿದ್ರು ಅವನಿಗೆ ಹೊಡೆಯೋದಕ್ಕೆ ಖಂಡಿತವಾಗ್ಲೂ ಅವನಿಗೆ ಧೈರ್ಯ ಇಲ್ಲ. ಅವನು ಪೌರುಷ ಖಂಡಿತವಾಗ್ಲೂ ಝೀರೋ ಲೆವೆಲ್ಗೆ ಬಂದ್ಬಿಟ್ಟಿದೆ. ಅದಕ್ಕೋಸ್ಕರ ಅವನೇನು ಮಾಡ್ತಾವನೆ, ಮಂಚಕ್ಕೆ ಹೊಡಿತಾನೆ, ಇಲ್ಲಾಂದರೆ ಲೋಟಕ್ಕೆ ಹೊಡಿತಾನೆ. ನೀರಂತೂ ಸಿಗೋದಿಲ್ಲ, ಎಲ್ಲ ಹಾಸಿಗೆ ಹೀರ್ಕೊಂಬಿಟ್ಟಿದೆ, ನೀರು ಹೊಡೆಯೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹೊಡೆಯೋದಕ್ಕೆ ಯಾರು ಸಿಗ್ತಾರೆ? ಮಂಚ ಸಿಗುತ್ತೆ, ಲೋಟ ಸಿಗುತ್ತೆ. ಲೋಟದಲ್ಲಿ ಬೀಳಿಸ್ದವ್ರು ಯಾರು ಗೊತ್ತು, ಹೊಡಿತಾ ಇರೋನ್ಗೂ ಗೊತ್ತು ಯಾರು ಬೀಳಿಸಿದ್ದಾರೆ ಅಂತ. ಆದರೆ ಹೊಡಿತಾರ, ಅದಕ್ಕೆ ಹೊಡೆಯಲ್ಲ. ಇದೇ ರೀತಿ ಮನೆಗಳಲ್ಲಿ ಏನು ಮಾಡ್ತಾರೆ, ಗಂಡ ತಪ್ಪು ಮಾಡಿದ್ರೆ ಅಮ್ಮ ಮಕ್ಳಿಗೆ ಹಿಡ್ಕೊಂಡು ಚೆನ್ನಾಗಿ ಬಾರಿಸ್ತಾಳೆ. ಅವರು ಅಯ್ಯೋ ಅಯ್ಯೋ ಬಿಟ್ಬಿಡಮ್ಮ ತಪ್ಪಾಯಿತು ಅಂತ ಹೇಳ್ತಾರೆ. ಮಕ್ಳಿಗೆ ಗೊತ್ತೇ ಇಲ್ಲ ಏನು ಹೊಡಿತಾವಳು ನಮ್ಮಮ್ಮ ಅಂತ ಗೊತ್ತಿಲ್ಲ. ಪಾಪ ಅವರು ಹೊರಗಡೆಯಿಂದ ಸ್ಕೂಲಿಂದ ಬಂದಿರ್ತಾರೆ, ಎಲ್ಲೋ ಆಟ ಆಡ್ಕೊಂಬಂದಿರ್ತಾರೆ, ಚೆನ್ನಾಗಿ ಬಾರಿಸ್ತಾಳೆ. ಯಾಕೆಂದರೆ ಗಂಡನ ಕೋಪ, ಬಡವನ ಕೋಪ ದವಡೆಗೆ ಮೂಲ ಅಂತಾರೆ. ಆದರೆ ಇಲ್ಲಿ ಬಡವನ ಕೋಪ ದವಡೆಗೆ ಮೂಲ ಅಲ್ಲ, ಇಬ್ಬರು ಜಗಳ ಮೂರನೇವ್ರಿಗೆ ಲಾಭ ಅಂತಾರೆ. ಇಲ್ಲಿ ಇಬ್ಬರು ಜಗಳ ಮೂರನೇವ್ರಿಗೆ ಶಿಕ್ಷೆ. ಅದು ಯಾರು ಮೂರನೇವರು? ಮಕ್ಕಳು. ಮಕ್ಕಳೇ ಈಗ ಮಂಚ ಆಗ್ಬಿಟ್ಟವ್ರೆ. ಒಂದು ಮಗು ಮಂಚ ಆಗೈತೆ, ಒಂದು ಮಗು ಲೋಟ ಆಗೈತೆ. ಮಂಚಕ್ಕೆ ಹಿಡ್ಕೊಂಡು ಹೊಡಿತಾವಳು ಹೊಡಿತಾವಳು, ಲೋಟಕ್ಕೆ ಹಿಡ್ಕೊಂಡು ಹೊಡಿತಾವಳು ಹೊಡಿತಾವಳು. ತಪ್ಪು ಮಾಡಿದ್ಯಾರು? ಗಂಡ. ಆದರೆ ಗಂಡನಿಗೆ ಬೈಯೋಕ್ಕೆ ಇವಳಿಗೆ ಮೀಟ್ರಿಲ್ಲ, ಗಂಡನ ಹತ್ರ ಹೇಳೋಕ್ಕೆ ಇವಳಿಗಿದಿಲ್ಲ.
ಇದೆಲ್ಲ ಏನು ಅಂದರೆ ಹೆಣ್ಮಕ್ಳು ಮಾಡೋ ಟ್ರಿಕ್ಸ್ಗಳಿದನ್ನು. ಅಂದರೆ ಮಕ್ಳಿಗೆ ಹೊಡೆದ್ರೆ ಅಲ್ಲಿ ಹೃದಯಕ್ಕೆ ಏಟು ಬೀಳುತ್ತೆ, ಅದಕ್ಕೋಸ್ಕರ ಇಲ್ಲಿ ಹೊಡಿಬೇಕು ಅಂಥೇಳಿ ಅಲ್ಲಿ ಹೊಡೆಯೋ ಅಂಥ ಕ್ರಿಯೆ ಮಾಡ್ತಾರೆ. ಅದೇ ರೀತಿ ಕೆಲವರು ಗಂಡು ಮಕ್ಕಳು ಕೂಡ ಆ ರೀತಿ ಮಾಡ್ತಾರೆ. ಹೆಂಡತಿ ಏನಾದರೂ ತಪ್ಪು ಮಾಡಿಬಿಟ್ರೆ ಮಕ್ಳಿಗೆ ಹಿಡ್ಕೊಂಡು ಫೈಡ್ ಫೈಡ್ ಅಂತ ಹೊಡಿತಾ ಇರ್ತಾರೆ. ಹೊಡೆದು ಆ ಒಂದು ನೋವನ್ನು, ಆ ದುಃಖವನ್ನು, ಆ ಮನಸ್ತಾಪವನ್ನು ಈ ರೂಪದಲ್ಲಿ ತೀರಿಸ್ಕೊಳ್ಳೋಂಥ ಪ್ರಯತ್ನ. ಯಾಕೆ ಹಿಂಗೆ ಮಾಡ್ತಾರೆ ಅಂದರೆ, ಮಕ್ಳಿಗೆ ಹೊಡೆದ್ಬಿಟ್ರೆ ಅವಳು ತಾಯಿ ಹೃದಯಕ್ಕೆ ನೋವಾಗುತ್ತೆ ಅಂಥೇಳಿ ಮಕ್ಳಿಗೆ ಹೊಡಿತಾರೆ. ದಯಮಾಡಿ ಈ ರೀತಿ ಮಾಡುವಂಥವ್ರು ಯಾರಾದರೂ ಇದ್ದರೆ ಇದೊಂದು ಪಾಪಕೃತ್ಯ. ಈ ರೀತಿ ಮಾಡಬೇಡಿ. ಮೊದಲು ಅರ್ಥ ಮಾಡ್ಕೊಳ್ಳಿ, ಯಾವುದನ್ನು ತಿದ್ದಬೇಕು, ಯಾವುದನ್ನು ತಿದ್ದಬಾರದು. ನನಗೆ ಬಹಳ ಬಹಳ ಇಷ್ಟವಾಗಿರೋದು ಒಂದು ಏನಂತಂದರೆ, ಜಗತ್ತಲ್ಲಿ ಯಾರು ಡೈರೆಕ್ಟಾಗಿರ್ತಾರಲ್ಲ ಇಂಥವ್ರು ಕಂಡ್ರೆ ನನಗೆ ಬಹಳ ಇಷ್ಟ. ಯಾರು ಇಂಡೈರೆಕ್ಟಾಗಿ ಬರ್ತಾರಲ್ಲ ಇಂಥವ್ರು ಕಂಡ್ರೆ ಖಂಡಿತವಾಗ್ಲೂ ಇಷ್ಟ ಇಲ್ಲ. ನಾನು ಒಂದೇ ಒಂದು ಸಲ ತಪ್ಪು ಮಾಡಿದ್ದೆ. ಒಂದು ಆಫೀಸಲ್ಲಿ ಕೆಲಸ ಮಾಡ್ತಾಯಿದ್ದೆ ಬಹಳ ವರ್ಷಗಳ ಹಿಂದೆ, ಸುಮಾರು 20 ವರ್ಷಗಳ ಹಿಂದೆ. ಆಫೀಸಲ್ಲಿ ನಾನು ಮಾಡೋ ಕೆಲಸಕ್ಕೆ ಸಂಬಳ ಬಹಳ ಬಹಳ ಕಡಿಮೆ ಅನ್ನಿಸ್ತು. ಆ ಸಂಬಳ ಕೇಳೋದಕ್ಕೆ ನನ್ನ ಹತ್ರ ಧೈರ್ಯ ಇರಲಿಲ್ಲ. ಅಲ್ಲಿ ಬಾಸ್ ಸ್ನೇಹಿತ ನನಗೂ ಸ್ನೇಹಿತನಾಗಿರೋದ್ರಿಂದ ಆ ಸ್ನೇಹಿತನ ಮೂಲಕ ಹೋಗಿ ಕೇಳಿದೆ. ಅವತ್ತು ಬಾಸ್ ಹೇಳಿದ್ರು, ಬಾಸ್ ಸ್ನೇಹಿತ ಹೇಳ್ದ, ನೋಡಪ್ಪ ನಿಮ್ಮ ಬಾಸ್ ಹತ್ರ ನಾನು ಹೋಗಿ ಹೇಳಿದೆ, ಆದರೆ ನೀನೇ ಹೋಗಿ ಮಾತಾಡಬೇಕಂತೆ, ಅವ್ರಿಗೆ ನನ್ನ ಕಡೆಯಿಂದ ಹೋಗೋದು ಇಷ್ಟ ಇಲ್ಲಂತೆ ಅಂತಂದರು. ಅದಾದಮೇಲೆ ನಾನೇ ಹೋಗಿ ಅವ್ರನ್ನ ಕೇಳಿದೆ. ಅವತ್ತೊಂದು ಅದ್ಭುತವಾದಂಥ ಮಾತು ಹೇಳ್ಕೊಟ್ರು. ಅದು ಇನ್ನೂ ನನ್ನ ತಲೆಯಲ್ಲಿದೆ. ಬಹಳ ಬಹಳ ಇಷ್ಟವಾಗಿರುವಂತಹ ವಿಚಾರಗಳು, ಇಷ್ಟವಾಗಿರುವಂತಹ ಘಟನೆಗಳು, ಇಷ್ಟವಾಗಿರುವಂಥ ಜ್ಞಾನ, ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ, ಇದೆಲ್ಲವನ್ನು ನಾನು ಹೃದಯದಲ್ಲಿ ನೆಲೆಸ್ಬಿಡ್ತೀನಿ. ಮನಮಸ್ತಿಷ್ಕದಲ್ಲಿ ಶಾಶ್ವತವಾಗಿ ನೆಲೆಯೂರಿಸ್ಕೊಂಡ್ಬಿಡ್ತೀನಿ. ಅವತ್ತೇ ಲಾಸ್ಟ್ ನನ್ನ ಜೀವನದಲ್ಲಿ. ಇನ್ನೊಂದು ಸಲ ನಾನು ಇಂಡೈರೆಕ್ಟಲ್ಲಿ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಏನೇ ಇದ್ದರೂ ಡೈರೆಕ್ಟಾಗಿ ಹೇಳ್ತೀನಿ. ಹೆಂಡತಿ ಏನಾದರೂ ತಪ್ಪು ಮಾಡಿದ್ಲೆ ಹೆಂಡತಿಗೆ ಡೈರೆಕ್ಟಾಗಿ ಹೇಳ್ತೀನಿ. ಮಕ್ಕಳೇನಾದರೂ ತಪ್ಪು ಮಾಡಿದ್ರೆ ಮಕ್ಕಳಿಗೆ ಡೈರೆಕ್ಟಾಗಿ ಹೇಳ್ತೀನಿ. ಮಕ್ಕಳೇನಾದರೂ ಬಂದು ಹೆಂಡತಿ ಬಗ್ಗೆ ಚಾಡಿ ಹೇಳಿದ್ರೆ ಖಂಡಿತವಾಗ್ಲೂ ಕೇಳೋದಿಲ್ಲ, ಸಮಾಧಾನ ಮಾಡಿ ಕಳಿಸ್ಬಿಡ್ತೀನಿ. ಅಮ್ಮ ಏನಾದರೂ ಬಂದು ಮಕ್ಕಳ ಬಗ್ಗೆ ಚಾಡಿ ಕೇಳಿದ್ರೆ ಖಂಡಿತವಾಗ್ಲೂ ಕೇಳೋದಿಲ್ಲ, ಅವಳಿಗೂ ಸಮಾಧಾನ ಮಾಡಿ ಕಳಿಸ್ತೀನಿ. ಯಾಕೆ ಅಂತಂದರೆ ಈ ಚಾಡಿ ಮಾತುಗಳು ಹೇಳೋದು ಸರಿ ಇಲ್ಲ. ಏನಿದ್ರೂ ನೇರ ನಡೆ ನೇರ ನುಡಿ, ಇಂಡೈರೆಕ್ಟಲ್ಲಿ ಬರೋ ಅವಶ್ಯಕತೆ ಇಲ್ಲ. ಇಂಡೈರೆಕ್ಟಲ್ಲಿ ಬರೋವಂಥದ್ದನ್ನು ಯಾವುದನ್ನು ಅಕ್ಸೆಪ್ಟ್ ಮಾಡಬೇಡಿ. ಫಸ್ಟ್ ಆಫ್ ಆಲ್ ನಂಬಕ್ಕೆ ಹೋಗಬೇಡಿ. ಅದು ಯಾರೇ ಇದ್ದರೂ ಪರವಾಗಿಲ್ಲ, ತುಂಬ ಕ್ಲೋಸ್ ಫ್ರೆಂಡ್ ಇದ್ರೂ ಅಷ್ಟೇ, ಇಂಡೈರೆಕ್ಟಲ್ಲಿ ಬಂದರೆ ಅಲ್ಲಿ ಮನಸ್ತಾಪಗಳು ಬರ್ತವೆ, ದೊಡ್ಡ ದೊಡ್ಡ ಗೋಡೆಗಳು ನಿರ್ಮಾಣ ಆಗ್ತವೆ, ಇಗ್ನೋರೆನ್ಸಿ ಸ್ಟಾರ್ಟ್ ಆಗುತ್ತೆ. ಬರೀ ಇಗ್ನೋರೆನ್ಸಿ ಗೋಡೆಗಳ ನಿರ್ಮಾಣ, ಯುದ್ಧಗಳು ಸ್ಟಾರ್ಟ್ ಆಗ್ತವೆ, ಜಿದ್ದಾಜಿದ್ದಿ ನಡೆಯುತ್ತೆ, ದ್ವೇಷ ನಡೆಯುತ್ತೆ. ನಾನು ನನ್ನ ಜೀವನದಲ್ಲಿ ಅನುಭವಿಸಿದ್ದೀನಿ, ಎಷ್ಟೋ ಜನ ಸ್ನೇಹಿತರು ಇಂಡೈರೆಕ್ಟಲ್ಲಿ ಬಂದವ್ರ ಮಾತುಗಳನ್ನು ಕೇಳಿ, ಇಂಡೈರೆಕ್ಟಲ್ಲಿ ಏನೇನು ಬರ್ತಾಯಿದ್ದು ಕದ್ದು ಮುಚ್ಚಿ ಕೇಳಿ ನಮಗೆ 9th ಸ್ಟ್ಯಾಂಡರ್ಡಲ್ಲೋ SSLCಲೋ ಒಂದು ಕವನ ಬರೆದಿದ್ರು, ಅದು ನನಗೆ ಪೂರ್ತಿಯಾಗಿ ನೆನಪಿಲ್ಲ. ಯಾರು ಒಲೆಯ, ಗಂಡ ಹೆಂಡಿರ ಮಾತು ಕದ್ದು ಕೇಳುವ ಒಲೆಯ, ಗಂಡ ಹೆಂಡಿರ ಮಾತು ಕದ್ದು ಕೇಳುವ ಒಲೆಯ, ಊರಿಂದಾಚೆ ಇರುವವನಲ್ಲ ಒಲೆಯ, ಈ ಪ್ರಾಣಿ ಹಿಂಸೆಯನ್ನು ಮಾಡುವವ ವಲಯ, ಊರಿಂದಾಚೆ ಇರುವವನಲ್ಲ ವಲಯ. ಈ ರೀತಿ ಅತ್ಯದ್ಭುತವಾದ ಗೀತೆ, ಬಹಳ ಇಷ್ಟವಾದಂಥದ್ದು ಪದ್ಯ. ಅದು ಎಷ್ಟು ಅರ್ಥಗರ್ಭಿತವಾಗಿದೆ ಅದರಲ್ಲಿ ಅಂತಂದರೆ, 9th standard 10th ಸ್ಟ್ಯಾಂಡರ್ಡಲ್ಲೋ ನಾನು ಓದಿದ್ದಂಥ ನೆನಪು. ಬಟ್ ಆ ಒಂದು ವಿಚಾರ ಮನಮಸ್ತಿಷ್ಕದಲ್ಲಿ ಕುಂತ್ಕೊಂಡಿದೆ. ಅದೇ ರೀತಿ ಇಂಡೈರೆಕ್ಟಲ್ಲಿ ಏನೇನು ಬರ್ತದಲ್ಲ, ಇಲ್ಲಿ ಸಾಕಷ್ಟು ಸಮಸ್ಯೆಗಳಿರ್ತವೆ, ತೊಂದರೆಗಳಿರ್ತವೆ, ಕಷ್ಟಗಳಿರ್ತವೆ, ಕುಂದುಕೊರತೆಗಳು, ಅಡೆತಡೆಗಳಿರ್ತವೆ. ದಯವಿಟ್ಟು ಆ ಥರ ಮಾಡಬೇಡಿ. ಯಾರನ್ನೇ ನೀವು ಮಾತಾಡಂಗಿದ್ರೆ ಮನೆಗಳಲ್ಲಿ, ಅಂದರೆ ಕುಟುಂಬದಲ್ಲಿ, ಸ್ನೇಹವರ್ಗದಲ್ಲಿ ಅಥವಾ ಸಹೋದ್ಯೋಗಿಗಳ ಜೊತೆಯಲ್ಲಿ ದಯಮಾಡಿ ನೇರವಾಗಿ ಮಾತಾಡಿ. ಯಾರ ಕಡೆಯಿಂದನೂ ಮಾತಾಡಿಸೋ ಪ್ರಯತ್ನ ಮಾಡಬೇಡಿ. ಇದು ಬಹಳ ಬಹಳ ತಪ್ಪು. ಈ ರೆಕಮೆಂಡೇಷನ್ ಎಲ್ಲಿ ನಡೆಯುತ್ತೆ ಅಂತಂದರೆ, ನರೇಂದ್ರ ಮೋದಿ ನನಗೆ ಡೈರೆಕ್ಟಾಗಿ ಸಿಗೋದಿಲ್ಲ, ಅಥವಾ ಯಡಿಯೂರಪ್ಪ ನನಗೆ ಡೈರೆಕ್ಟಾಗಿ ಸಿಗೋದಿಲ್ಲ, ಸಿದ್ದರಾಮಯ್ಯ ನನಗೆ ಡೈರೆಕ್ಟಾಗಿ ಸಿಗೋದಿಲ್ಲ, ಕುಮಾರಸ್ವಾಮಿ ನನಗೆ ಡೈರೆಕ್ಟಾಗಿ ಸಿಗೋದಿಲ್ಲ. ಈಗ ನಾವು ಇನ್ನೊಬ್ಬರ ಸಹಾಯ ಪಡೆದು ಹೋಗಬೇಕಾಗತ್ತೆ. ಇಂಥ ಕಡೆ ಮಾತ್ರ ಇನ್ನೊಬ್ಬರನ್ನ ಸಹಾಯ ಅಂದರೆ ಇಂಡೈರೆಕ್ಟಲ್ಲಿ ಹೋಗಬೇಕಾಗತ್ತೆ ಹೊರತು ಡೈರೆಕ್ಟಾಗಿ ನಾವು ಹೋಗೋದಿಲ್ಲ. ಆದರೆ ಈ ಕೆಲಸವನ್ನು ಮನೆಯಲ್ಲಿ ಮಾಡಿದ್ರೆ ಅಥವಾ ಸ್ನೇಹವರ್ಗದಲ್ಲಿ ಮಾಡಿದ್ರೆ ಅಥವಾ ನಿಮ್ಮ ಉದ್ಯೋಗ ಮಾಡೋ ಜಾಗದ ಸಹೋದ್ಯೋಗಿಗಳ ಜೊತೆ ಮಾಡಿದ್ರೆ, ನೆರೆಹೊರೆಯವ್ರ ಜೊತೆಲಿ ಮಾಡಿದ್ರೆ ಖಂಡಿತವಾಗ್ಲೂ ಇಲ್ಲಿ ಬಿರುಕು ಬೀಳುತ್ತೆ. ಬಿರುಕು ಬಿದ್ದು ಅದು ಕಟ್ಟಾಗ್ಬಿಟ್ರೆ ಸಂಬಂಧ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ಬಟ್ ಇಲ್ಲಿ ಯುದ್ಧಗಳು ನಡೀತವೆ, ಶತ್ರುತ್ವ ಬೆಳೆಯುತ್ತೆ. ಇವನು ಅವನನ್ನು ಕೊಲೆ ಮಾಡ್ತಾನೆ, ಅವನು ಇವನನ್ನು ಕೊಲೆ ಮಾಡ್ತಾನೆ, ಇವನು ಅವನ ಕಾಲೆಳಿತಾನೆ, ಅವನು ಇವನ ಕಾಲೆಳಿತಾನೆ, ಗಾಡಿಗೆ ಬೆಂಕಿ ಹಚ್ಚಿಬಿಡ್ತಾರೆ, ಅವ್ರ ಮನೇಲಿರೋ ಮಕ್ಳಿಗೆ ಏನೋ ದ್ವೇಷ ಕಟ್ಕೋತಾರೆ, ಇವ್ರ ಮಕ್ಳಿಗೇನೋ ದ್ವೇಷ ಕಟ್ಕೊಳ್ತಾರೆ. ಇದೆಲ್ಲ ಬಹಳ ಬಹಳ ಅನಾಹುತಕ್ಕೆ ಕಾರಣವಾಗುತ್ತೆ. ಆದ್ದರಿಂದ ದಯಮಾಡಿ ನೇರ ನಡೆ ನೇರ ನುಡಿ. ತಪ್ಪಾದರೂ ಪರವಾಗಿಲ್ಲ, ಅವ್ರು ಬಿಟ್ಬಿಟ್ರು ಪರವಾಗಿಲ್ಲ, ಮಾತಾಡ್ಬಿಡಿ, ಕಟ್ ಮಾಡಿಬಿಡಿ. ಬಟ್ ಇಂಡೈರೆಕ್ಟಲ್ಲಿ ಮಾತ್ರ ಹೋಗ್ಬಿಡಿ. ಈ ಚಾಡಿ ಮಾತುಗಳು ಎಷ್ಟು ಹರಿತವಾಗಿರುತ್ತೆ ಅಂದರೆ ನ್ಯೂಕ್ಲಿಯರ್ ಬಾಂಬ್ ಥರ ಕೆಲಸ ಮಾಡುತ್ತೆ. ಯಾರ್ದೋ ಮಾತನ್ನು ನೀವು ಆಲಿಸ್ಬಿಟ್ರೆ ಅವ್ರು ಹೇಳುವಂಥ ಟೋನು, ಹೇಳುವಂಥ ಸಮಯ, ಹೇಳುವಂಥ ಒಂದು ಆ ವಾತಾವರಣ, ಇದೆಲ್ಲವೂ ಕೂಡ ಅವ್ರ ಮೈಂಡಲ್ಲಿ ವಿಷದ ಬೀಜಗಳನ್ನು ಬಿತ್ತುಬಿಡ್ತವೆ. ಒಳ್ಳೆಯವನನ್ನು ಕೂಡ ಕೆಟ್ಟವನನ್ನಾಗಿ ದ್ವೇಷ ಮಾಡೋದಕ್ಕೆ ಆ ಕ್ಷಣದಿಂದನೇ ಶುರು ಮಾಡಿಬಿಡ್ತಾರೆ. ಚಾಡಿ ಮಾತು ಇಲ್ಲಿಂದ ಹೋಗ್ತಾ ಇದೆ, ಇಲ್ಲಿ ಕತ್ತಿ ಸರ್ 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 ಅಂತ ಶಾರ್ಪ್ ಆಗ್ತಾ ಇದೆ. ಆತ ಮಾಡೋನೋ ಇಲ್ವೋ, ಒಳ್ಳೆಯವನೋ ಕೆಟ್ಟವನೋ, ಇದೆಲ್ಲ ಹೋಗ್ಬಿಡ್ತದೆ. ಇಲ್ಲಿಂದ ಚಾಡಿ ಹೋಗ್ತಾ ಇದೆ, ಒಳಗಡೆ ಸುರಿತಾ ಇದೆ ಕಿವಿಗೆ, ಈ ಚಾಕು ಶಾಣಿ ಆಗ್ತಾ ಇದೆ. ಅಂದರೆ ದ್ವೇಷ ಹರಿತವಾಗ್ತಾ ಇದೆ, ಹರಿತವಾಗ್ತಾ ಇದೆ. ಆದ್ದರಿಂದ ದಯಮಾಡಿ ಇಂಡೈರೆಕ್ಟ್ ಯಾರೇ ಬಂದರೂ ಕೂಡ ಕಟಾವು ಮಾಡಿಬಿಡಿ, ರಿಜೆಕ್ಟ್ ಮಾಡಿಬಿಡಿ. ನೋ ನೀಡ್, ಅದು ಬದುಕಿಗೆ ಅವಶ್ಯಕತೆ ಇಲ್ಲ. ನೀವು ನನ್ನ ಅನುಭವದಲ್ಲಿ, ಸ್ವಂತ ಅನುಭವದಲ್ಲಿ ಹೇಳ್ತಾ ಇದ್ದೀನಿ, ಆರೋಗ್ಯ, ತೃಪ್ತಿ, ನೆಮ್ಮದಿ ಬೇಕು ಅಂದರೆ ಈ ಚಾಡಿ ಹೇಳೋರು ಯಾರ್ಯಾರಿದ್ದಾರೋ ಇವ್ರನ್ನೆಲ್ಲ ಮೊದಲು ಕಟಾವು ಮಾಡಿಬಿಡಿ. ಕಟ್ ಮಾಡೋಕ್ಕಾಗಲಿಲ್ಲ ಅಂದರೆ ಕಿವಿ ಮುಚ್ಕೊಂಬಿಡಿ. ಈ ರೀತಿ ಕಿವಿ ಮುಚ್ಕೊಂಬಿಡಿ, ಖಂಡಿತವಾಗ್ಲೂ ನಿಮ್ಮ ಬದುಕು ಅದ್ಭುತವಾಗಿರುತ್ತೆ. ಅಕಸ್ಮಾತ್ ಕಿವಿ ತೆರೆದಿದ್ರು ಅಂದಿದ್ರು ಕೂಡ ಅದನ್ನು ಇಲ್ಲಿ ಬಿಟ್ಕೊಂಬೇಡಿ, ಈ ಕಿವಿಯಿಂದ ಕೇಳಿ ಕಿವಿಲಿ ಬಿಟ್ಬಿಡಿ, ಅದನ್ನು ಬೌನ್ಸ್ ಆಗಕ್ಕೆ ಬಿಟ್ಬಿಡಿ. ಅಂದರೆ ವೈಡ್ ಬಾಲ್ ಅಂತಾರೆ, ಆ ರೀತಿ ತಲೆ ಮೇಲೆಲ್ಲ ಆರಿಸ್ಬಿಡಿ. ಅದನ್ನು ಇಟ್ಕೊಂಡು ಚಿಂತೆ ಮಾಡೋದು ಅಥವಾ ಅವರು ಹೇಳಿದ್ದನ್ನು ಕೇಳಿ ಮತ್ತೆ ಇನ್ನೊಬ್ಬರ ಹತ್ರ ಹೋಗಿ ಹೇಳೋದು, ಈ ರೀತಿ ಎಲ್ಲ ಮಾಡಬೇಡಿ. ಇದು ಬಹಳ ಬಹಳ ಮನುಷ್ಯನನ್ನು ನರಕದತ್ತ ಕೊಂಡೊಯ್ಯುತ್ತೆ. ಈ ರೀತಿ ಮಾಡೋದನ್ನು ಬಿಟ್ಟು ದಯಮಾಡಿ ನಾನು ಹೇಳಿರುವಂತಹ ವಿಚಾರಗಳನ್ನು ಸಾಧ್ಯವಾದಷ್ಟು ಅರ್ಥೈಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ, ಮನನ ಮಾಡಿ, ಎರಡೆರಡು ಸಲ ಮೂರು ಮೂರು ಸಲ ಕೇಳಿ. ಬೇರೆ ಏನೋ ನೋಡಿ ಟೈಮ್ ಪಾಸ್ ಮಾಡೋ ಬದಲು ಇಂಥ ಸತ್ವಭರಿತ ವಿಚಾರಗಳನ್ನು ನಿಮ್ಮ ಮನಮಸ್ತಿಷ್ಕದಲ್ಲಿ ನೆಲೆಯೂರಿಸ್ಕೊಂಡ್ರೆ ಇದೆಲ್ಲವೂ ಬದುಕಿಗೆ ಅಭಿವೃದ್ಧಿ ಸಮೃದ್ಧಿ ಆಗೋದಕ್ಕೆ ಸಹಾಯ ಮಾಡುತ್ತೆ. ಅಭಿವೃದ್ಧಿ ಸಮೃದ್ಧಿ ಬಿಟ್ಬಿಡಿ, ಒಂದು ಸಾಮಾನ್ಯ ರೀತಿಯಲ್ಲಿ ಏನೂ ಅಡೆತಡೆಗಳು ಕುಂದುಕೊರತೆಗಳಿಲ್ಲದೇ ಬದುಕನ್ನು ನಡೆಸೋದಕ್ಕೆ ಇದು ಅತ್ಯದ್ಭುತವಾಗಿ ಪ್ರೇರೇಪಣೆ ಆಗುತ್ತೆ. ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗ್ಲೂ ನಾನು ನಿಮ್ಮೆಲ್ಲ ಜೀವನದ ಹಂತ ಹಂತಗಳನ್ನು ಹೇಳ್ಕೊಡ್ತೀನಿ. ಭವಿಷ್ಯವನ್ನು ಹೇಗೆ ನಿರ್ಮಿಸ್ಕೊಳ್ಬೇಕು, ಹೇಗೆ ಸೃಷ್ಟಿಸ್ಕೊಳ್ಬೇಕು, ಹೇಗೆ ನಿಮ್ಮ ಒಂದು ಸಾಮ್ರಾಜ್ಯವನ್ನು ಬೆಳೆಸಬೇಕು, ಅಭಿವೃದ್ಧಿ ಸಮೃದ್ಧಿಗೊಳಿಸ್ಬೇಕು, ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸ್ಕೊಳ್ಳೋದು ಹೇಗೆ, ನೀವು ಯಶಸ್ಸು ಕೀರ್ತಿ ಗಳಿಸೋದು ಹೇಗೆ, ಗುರಿ ಸಾಧನೆಯನ್ನು ಮಾಡೋದು ಹೇಗೆ, ಎಲ್ಲವನ್ನ ಬಿಡಿ ಬಿಡಿಯಾಗಿ ನಿಮ್ಮ ಮನಮಸ್ತಿಷ್ಕದಲ್ಲಿ ಶಾಶ್ವತವಾಗಿ ನೆಲೆಹೂರೋ ಹಾಗೆ ಅದನ್ನು ಹೇಳ್ಕೊಡ್ತೀನಿ. ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದರೆ, ನಿಮ್ಮ ಸಂಶಯಗಳಿಗೆ ನಿವಾರಣೆ ಆಗಬೇಕು ಅಂದರೆ, ನಿಮಗೆ ಅಸ್ಪಷ್ಟವಾಗಿರುವಂತಹ ಕೆಲವೊಂದು ಘಟನೆಗಳನ್ನು, ವಿಚಾರಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕಳಿಸಿ. ನೀವು ಕೊಟ್ಟಂತಹ ವಿಷಯದ ಬಗ್ಗೆ ಅಥವಾ ನಿಮಗೆ ಬೇಕಾಗಿರುವಂತಹ ಉತ್ತರಗಳನ್ನು ನಾನು ದಿನನಿತ್ಯ ಯೂಟ್ಯೂಬಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ 7 ಗಂಟೆಗೆ ಅಪ್ಲೋಡ್ ಮಾಡ್ತೀನಿ. ಅದನ್ನು ನೀವು ನೋಡಬಹುದು. ಪ್ರತಿ ಶನಿವಾರ ಶನಿವಾರ ಯೂಟ್ಯೂಬಲ್ಲಿ ಒಂದು ದಿವಸ, ಫೇಸ್ಬುಕ್ಕಲ್ಲಿ ಒಂದು ದಿವಸ ಲೈವ್ ಬರ್ತೀನಿ. ಸತ್ಸಂಗ ಕಾರ್ಯಕ್ರಮ ಇರುತ್ತೆ. ನೀವು ಕೊಟ್ಟಂತಹ ಒಂದು ವಿಷಯಗಳನ್ನು ತಗೊಂಡು ಸುಮಾರು 1 ಗಂಟೆಗಳು ಆ ಲೈವಲ್ಲಿ ನೀವು ನಿಮ್ಮ ಪ್ರಶ್ನೆಗಳನ್ನು ಕೂಡ ಕೇಳಬಹುದು, ಅಥವಾ ಮುಂದಿನ ವಿಷಯ ಯಾವುದು ಬೇಕು ಅನ್ನೋದನ್ನು ಕೂಡ ಕೇಳಬಹುದು. ಅದನ್ನು ನಾನು ನಿಮಗೆ ಆ ವಿಷಯದ ಬಗ್ಗೆ ಪ್ರತಿ ಶನಿವಾರ ಶನಿವಾರ ಸಂಜೆ 7 ಗಂಟೆಯಿಂದ 8 ಗಂಟೆವರೆಗೂ ಸತ್ಸಂಗ ಕಾರ್ಯಕ್ರಮ ಇರುತ್ತೆ. ಅಥವಾ ಯಾವುದೋ ಒಂದು ವಿಷಯದ ಬಗ್ಗೆ ನಿಮಗೆ ಬಿಡಿಸಿ ತಿಳುವಳಿಕೆಯನ್ನು ನೀಡ್ತೀನಿ, ಅರಿವು ಎಚ್ಚರಿಕೆಯನ್ನು ನೀಡ್ತೀನಿ. ಸ್ನೇಹಿತರೆ, ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಅಭಿವೃದ್ಧಿ ಸಮೃದ್ಧಿಗಾಗಿ ಹಂತ ಹಂತವಾಗಿ ಮಾರ್ಗದರ್ಶನದ ಜೊತೆಗೆ ನಿರಂತರವಾಗಿ ನಿಮಗೆ ಬೆಂಬಲವನ್ನು ಸಹ ನೀಡ್ತೀನಿ.
ನಿಮ್ಮ ಸಮಸ್ಯೆಗಳಿಗೆ ಪೂರ್ವಾಪರಗಳನ್ನು ತಿಳಿದು ಕೂಲಂಕುಷವಾಗಿ ಪರಿಶೀಲನೆಯನ್ನು ಮಾಡಿದ ನಂತರ ಸಮಸ್ಯೆಗೆ ಮೂಲ ಹುಡುಕಿ ಆ ಸಮಸ್ಯೆಯನ್ನು ಪರಿಹಾರ ಮಾಡಲಾಗುತ್ತೆ. ನೀವು ದಯಮಾಡಿ ನೇರವಾಗಿ ಬನ್ನಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸಮಸ್ಯೆಗಳಲ್ಲಿ 4 ವಿಧ. ಒಂದು ಸಣ್ಣದು, ಮಧ್ಯಮ ಗಾತ್ರದ್ದು. ಇದೆರಡು ನೀವೇ ನಿವಾರಣೆ ಮಾಡ್ಕೊಳ್ಬಹುದು. ನಿಸರ್ಗನೇ ಅದಕ್ಕೆ ಕಾಲಾಯ ತಸ್ಮೈನ್ ನಮಃ ಅಂದಂಗೆ ನಿವಾರಣೆ ಮಾಡುತ್ತೆ. ಆದರೆ ದೊಡ್ಡದು ಬೃಹದಾಕಾರವಾಗಿರೋ ಸಮಸ್ಯೆಗಳನ್ನು ನೀವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಯಾರು ವೃತ್ತಿಪರರಿರ್ತಾರೆ ಅಂಥವ್ರ ಬಳಿ ಹೋಗಿ ಈ ದೊಡ್ಡದು ಬೃಹದಾಕಾರವಾಗಿರೋದನ್ನು ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಆದ್ದರಿಂದ ಚಿಕ್ಕ ಚಿಕ್ಕ ಸಮಸ್ಯೆಗಳಿದ್ದರೆ ಖಂಡಿತವಾಗ್ಲೂ ಅದನ್ನು ನಿಮಗೆ ನಿವಾರಣೆ ಆಗುತ್ತೆ. ನಾನು ಮಾಡುವಂತಹ ವಿಡಿಯೋಗಳನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಆದರೆ ದೊಡ್ಡದು ಬೃಹದಾಕಾರವಾಗಿರೋದು ನೀವು ನೇರವಾಗಿ ಬಂದು ಕೇಳಿ, ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿ ಕೂಡ ನಿರಂತರವಾದ ಬೆಂಬಲವೂ ಸಿಗುತ್ತೆ. ಸ್ನೇಹಿತರೆ, ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ಮಾಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Text ಮೆಸೇಜ್ ಅಥವಾ Voice ಮೆಸೇಜ್ ಕೂಡ ಕಳಿಸಬಹುದು. ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಹಂಚೋದ್ರಿಂದ ಬೆಳೆಯುತ್ತೆ, ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೆ ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ ಬೇಕೇ ಬೇಕು. ಇದೆಲ್ಲ 6 ಸ್ತರಗಳಲ್ಲಿ ಮನುಷ್ಯ ಬದುಕಿದ್ರೆ ಅತ್ಯದ್ಭುತವಾಗಿ ಅವನು ಕೂಡ ಬದುಕೋದ್ರ ಜೊತೆಗೆ ಇನ್ನೊಬ್ಬರು ಕೂಡ ಬದುಕಿಸ್ತಾನೆ. ಆದ್ದರಿಂದ ಇದನ್ನೆಲ್ಲ ನೀವು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.